ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ಹರೇ ಕೃಷ್ಣ. ಆಯಿತು, ಈಗ ನಾವು ಕಳೆದ ತರಗತಿಯಲ್ಲಿ ಭಗವದ್ಗೀತಾ ಅಧ್ಯಾಯ ನಾಲ್ಕರ ಇಪ್ಪತ್ತ ನಾಲ್ಕನೇ ಶ್ಲೋಕದ ಬಗ್ಗೆ ಮಾತನಾಡ್ತಾ ಇದ್ದು, ಅಂದರೆ ಇಲ್ಲಿ ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಅಂದರೆ ಬ್ರಹ್ಮನಿಗೆ ಅರ್ಪಿಸ್ತಕ್ಕಂತಹ ಅರ್ಪಣ ಅನ್ನೋದನ್ನು ಅರ್ಥ ಮಾಡಿಕೊಂಡು, ಒಂದು ಹವಿಸು, ಹವಿಸು ಅಂದರೆ ಯಜ್ಞಕುಂಡದಲ್ಲಿ ಆಗ್ತಕ್ಕಂತಹ ಪದಾರ್ಥಗಳು, ಅರ್ಪಣ ಅಂದರೆ ಅರ್ಪಿಸುವ ಒಂದು ಪ್ರಕ್ರಿಯೆ ಅಂತ ಅಲ್ವಾ. ಅಂದರೆ ಒಬ್ಬ ಯೋಗ್ಯ ವರನಿಗೆ ಕನ್ಯಾದಾನ ಮಾಡ್ತೀವಿ, ಇದು ಅರ್ಪಣೆ. ಒಬ್ಬ ಹಣದ ಸಮಸ್ಯೆಯಲ್ಲಿದ್ದಾಗ ಆತನಿಗೆ ಹಣದ ಸಹಾಯ ಮಾಡ್ತೀವಿ, ಇದು ಕೂಡ ಅರ್ಪಣೆ. ಕೊಡುವವನು ಭಗವಂತ, ಆ ತೆಗೆದುಕೊಳ್ಳುವವನ ಒಳಗಿದ್ದು ಸ್ವೀಕರಿಸುವವನು ಭಗವಂತನೇ ಆಗಿದ್ದಾನೆ. ಎಲ್ಲವೂ ಅವನ ಇಚ್ಛೆಯಂತೆ ನಡೆಯುತ್ತೆ ಅಲ್ವಾ. ಹಾಗಾಗಿ ಹವಿಸ್ಸು ಅಂದ್ರೆ ಏನು ನೀವು ಅರ್ಥ ಮಾಡ್ಕೊಳ್ಬೇಕಂದ್ರೆ, ಯಜ್ಞದಲ್ಲಿ ಕೊಡುವ ವಸ್ತು, ಯಜ್ಞದೊಳಗಡೆ ಹಾಕ್ತಾರಲ್ಲ ಅವೆಲ್ಲವೂ ಹವಿಸ್ಸೆ, ಅರ್ಥ ಆಯ್ತಲ್ಲ. ಅಗ್ನಿಮುಖೇನ ನಾವು ದ್ರವ್ಯವನ್ನು ಅರ್ಪಿಸ್ತೀವಿ. ಅಂದರೆ ಇಲ್ಲಿ ಅಗ್ನಿ ಅಂದರೆ ಒಂದು ಜಡವಾದ ಬೆಂಕಿ ಅಲ್ಲ. ಸಂಸ್ಕೃತದಲ್ಲಿ ಅಗ್ನಿ ಅಂದರೆ ಅಗ್ನಿಯ ಅಭಿಮಾನಿ ದೇವತೆ ಚೇತನ, ಅಂದರೆ ಭಗವಂತ, ಸಾಕ್ಷಾತ್ ಭಗವಂತ. ನೀವು ಈ ಕಾರಣಕ್ಕೆ ಅಗ್ನಿಯನ್ನು ಸಾಕ್ಷಿಯಾಗಿ ಬಳಸ್ತೀವಿ, ಅಂದರೆ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗೋದು ಅಂತಾರಲ್ಲ ಹಾಗೆ. ಅಂದರೆ ಭಗವಂತನ ಸಾಕ್ಷಿಯಾಗಿ ಮದುವೆ ಆಗೋದು ಅಂತ. ಜಡವನ್ನು ಎಂದೂ ಸಾಕ್ಷಿಯಾಗಿ ಬಳಸಲಿಕ್ಕೆ ಆಗೋದಿಲ್ಲ. ಇಲ್ಲಿ ಕೇವಲ ಅಗ್ನಿಯನ್ನು ಮಾತ್ರ ನೋಡಲಿಕ್ಕಿಲ್ಲ, ಆ ಅಗ್ನಿಯ ಅಧಿದೇವತೆ ಚೇತನ ಭಗವಂತ. ಈ ಅಗ್ನಿದೇವತೆಯ ಒಳಗೆ ತಾರಕ ಶಕ್ತಿಯಾಗಿ ಭಗವಂತ ಇದ್ದಾನೆ. ಅಲ್ಲಿ ಕೊಡುವುದು, ಕೊಡತಕ್ಕದ್ದು, ಕೊಡುವ ಕ್ರಿಯೆ, ಕೊಟ್ಟ ಸ್ಥಳ ಎಲ್ಲವೂ ಭಗವಂತನ ಅಧೀನ. ಎಲ್ಲ ಕ್ರಿಯೆಯಲ್ಲೂ ಭಗವಂತನ ಸನ್ನಿಧಾನವಿದೆ. ಕೊಡ್ತಕ್ಕಂಥ ವಸ್ತುವಿನಲ್ಲಿ ಆತನ ಸನ್ನಿಧಾನವಿರುವುದರಿಂದ ಅದು ಉಪಯುಕ್ತವಾಗಿರುತ್ತೆ. ಜ್ಞಾನರೂಪನಾದ ಭಗವಂತ ಅಗ್ನಿಯಲ್ಲಿ ಸನ್ನಿಹಿತನಾಗಿ ಭಕ್ತಿರೂಪದ ಆಹುತಿಯನ್ನು ಸ್ವೀಕಾರ ಮಾಡ್ತಾನೆ. ಅಂದರೆ ಇದು ಅದಕ್ಕೆ ನಮ್ಮ ಭಗವದ್ಗೀತೆಯಲ್ಲಿ ಬ್ರಹ್ಮೈವತೇನ ಗಂತವ್ಯಂ ಅಂದರೆ ಹೋಗು ಹೋಗಿ ಅದನ್ನು ಯಾರನ್ನು ಸೇರ್ತಾವೆ? ಬ್ರಹ್ಮೈವತೇನ ಗಂತವ್ಯಂ, ಹೋಗಿ ಸೇರುವುದು ಭಗವಂತನನ್ನೇ. ಬ್ರಹ್ಮಕರ್ಮ ಸಮಾಧೀನ, ಎಲ್ಲವೂ ಸರ್ವಸಮರ್ಥನಾದ ಭಗವಂತನ ಅಧೀನ. ಅಂದರೆ ಯಜ್ಞಕ್ಕೋಸ್ಕರ ಹೂವು ಹಣ್ಣು ತರಕಾರಿ ಏನೇನೋ ತಂದು ಅದೆಲ್ಲಿಂದ ಬಂತು? ಅದು ಎಲ್ಲೋ ಅಂಗಡಿಯಿಂದ ತಂದು, ಅಂಗಡಿಯವನಿಗೆ ಎಲ್ಲಿಂದ ಬಂತು? ಅವನು ಎಲ್ಲೋ ರೈತನಿಂದ ತಂದ, ರೈತನಿಗೆ ಎಲ್ಲಿಂದ ಬಂತು? ಭೂಮಿ ತಾಯಿ. ಅಂದರೆ ಭಗವಂತನಿಂದಲೇ ತಂದು ಭಗವಂತನಿಗೆ ಮುಡಿಸಿ ಮತ್ತೆ ಭಗವಂತನಿಗೆ ಸೇರ್ತಕ್ಕಂಥದ್ದು. ನಮ್ಮದೇನೂ ಇಲ್ಲ, ನಾವು ಕೇವಲ ಅಲ್ಲಿ ಟೂಲ್ಸ್, ನಾಮ್ ನಮ್ಮಿಂದ ಮಾಡಲ್ಪಟ್ಟಿತು ಹೊರತು ನಾವು ಮಾಡಿದೆವು ಅಂತ ಅಲ್ಲ, ಭಗವಂತ ಮಾಡಿಸಿದ ಅಂತ. ಇದು ಬಹಳ ಮುಖ್ಯವಾಗಿ ಇಲ್ಲಿ ಬ್ರಹ್ಮಾರ್ಪಣ ಅಂದರೆ ಎಲ್ಲ ಕ್ರಿಯೆಯೂ ಭಗವಂತನಿಗೆ ಅರ್ಥ. ಅರ್ಪಣೆ, ಪ್ರಪಂಚದಲ್ಲಿರುವ ಎಲ್ಲ ವಸ್ತುವನ್ನು ಸೃಷ್ಟಿಸಿದ್ದು ಆ ಭಗವಂತ. ಪ್ರಕೃತಿಯಲ್ಲಿ ಸೃಷ್ಟಿಯಾಗಿರುವುದನ್ನು ನಾವು ಉಪಯೋಗಿಸ್ತೇವೆ ಅಷ್ಟೇ, ಉಪಯೋಗಿಸ್ತೀವಿ ಅಷ್ಟೇ. ನಾವು ಏನು ಸೃಷ್ಟಿ ಮಾಡಿದ್ದೀವಿ ಇಲ್ಲಿ? ಅಥವಾ ನಾವು ಸೃಷ್ಟಿಕರ್ತರ ಇಲ್ಲ, ಭಗವಂತ ಸೃಷ್ಟಿಸಿದ್ದನ್ನು ನಾವು ಉಪಯೋಗಿಸ್ತಿದ್ದೀವಿ. ಹೌದಾ? ಭಗವಂತ ರಾಗಿಯನ್ನು ಕೊಟ್ಟ, ಒಂದೇ ಸಾರಿ ಮುದ್ದೆ ಕೊಟ್ಟನ? ಇಲ್ಲ, ರಾಗಿ ಕೊಟ್ಟ. ರಾಗಿಯನ್ನು ಹಸಿಟ್ಟು ಮಾಡೋದು, ಹಸಿಟ್ಟಿಂದ ಮುದ್ದೆ ಮಾಡೋದು. ನಮಗೆ ಬೇಕಾದಂತೆ ಅದನ್ನು ಮಾರ್ಪಾಡು ಮಾಡಿಕೊಂಡಿದ್ದೀವಿ ಹೊರತು ನಾವು ಯಾವುದನ್ನು ಸೃಷ್ಟಿ ಮಾಡಿಲ್ಲ. ಅಗ್ನಿ ಭಗವಂತನ ಅಧೀನವಾಗಿ ಕಾರ್ಯನಿರ್ವಹಿಸ್ತಾನೆ. ನಾವು ಮಾಡುವ ಕ್ರಿಯೆ ಆ ಭಗವಂತನ ಪ್ರೇರಣೆ. ನಾವು ಮಾಡುವ ಎಲ್ಲ ಕರ್ಮವೂ ಬ್ರಹ್ಮಕರ್ಮ, ಅದು ಭಗವಂತನ ಪೂಜಾರೂಪವಾದ ಕರ್ಮ. ಇದು ಕರ್ಮದ ಬಗ್ಗೆ ನಮಗಿರಬೇಕಾದ ಜ್ಞಾನ. ಅಂದರೆ ಕರ್ಮದ ಬಗ್ಗೆ ಈ ಮುಂಚೆಯೂ ಕೂಡ ಕರ್ಮಯೋಗದಲ್ಲಿ ಬಹಳಷ್ಟು ತಿಳಿಸಿದ್ದೀವಿ. ಇಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು, ಎಲ್ಲವೂ ಕೂಡ ಭಗವಂತನ ಪ್ರೇರಣೆ. ನಾವು ಮಾಡೋ ಪ್ರತಿಯೊಂದು ಕ್ರಿಯೆ, ಅದರಲ್ಲೂ ಸಭ್ಯವಾದ ಎಲ್ಲ ಕ್ರಿಯೆಯೂ ಭಗವಂತನ ಪ್ರೇರಣೆ. ನಾವು ಮಾಡುವ ಎಲ್ಲ ಕರ್ಮವೂ ಬ್ರಹ್ಮಕರ್ಮ, ಭಗವಂತನ ಪೂಜಾರೂಪವಾದ ಕರ್ಮ. ನೀವು ಮಾಡುವ ಪೂಜೆಯೇ ಯಜ್ಞಯಾಗಾದಿಗಳಿಗೆ ಸಮಾನ. ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದ್ರೆ ಅದೇ ಭಗವಂತನ ಪೂಜೆ ಅಂತ. ನೋಡಿ, ಈ ತನಕ ಕೃಷ್ಣ ಕರ್ಮದ ಪ್ರಭೇದದ ಬಗ್ಗೆ ಹೇಳ್ದ. ಕರ್ಮ ಎಂದರೆ ಕರ್ಮ ಅಂದ್ರೇನು? ಕರ್ಮವನ್ನು ಮಾಡಬೇಕಾದ್ರೆ ನಮ್ಮ ಮನಸ್ಥಿತಿ ಹೇಗಿರಬೇಕು, ಹೇಗೆ ಮಾಡಿದ್ರೆ ನಾವು ಬಂಧನಕ್ಕೊಳಗಾಗುವುದಿಲ್ಲ. ಹೆಂಡತಿ ಮಕ್ಳಿಗೆ ತಂದಾಕೋದು ಹೌದು, ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಳೋದು ಹೌದು, ಅಥವಾ ಗಂಡ ಮಕ್ಕಳನ್ನು ನೋಡ್ಕೊಳ್ಳೋದು ಹೌದು. ಹಾಗೆ ನೋಡ್ಕೊಳ್ಬೇಕಾದ್ರೆ ಯಾವ ಭಾವನೆ ಇರಬಾರ್ದು, ಬಂಧನಕ್ಕೊಳಗಾಗದಂಗೆ ನಾವು ಆ ಕಾರ್ಯವನ್ನು ಹೇಗೆ ನಿಭಾಯಿಸಬೇಕು. ದೇವರ ಪೂಜಾರೂಪವಾಗಿ ಮಾಡುವ ಪ್ರತಿಯೊಂದು ಕಾರ್ಯ ಕೂಡ ಯಜ್ಞ ಎನ್ನುವ ವಿಚಾರ ವಿಶ್ಲೇಷಣೆ ಮಾಡಿದ್ದೀವಿ. ಈಗ ಮುಂದೆ ಯಜ್ಞದ ಬಗ್ಗೆ ವ್ಯಾಪಕವಾದ ಅರ್ಥವನ್ನು ಕೃಷ್ಣ ವಿವರಣೆ ಮಾಡ್ತಾನೆ. ಈಗ ನಮಗೆ ಗೊತ್ತಿರೋ ಯಜ್ಞ ಏನು? ಸುತ್ತಲೂ ನಾಲ್ಕು ಒಂದು ಹತ್ತು ಹದಿನೈದು ಇಟ್ಟಿಗೆಗಳಿಂದ ಒಂದು ಚೌಕಾಕಾರದ, ಒಂದು ವೃತ್ತಾಕಾರದ, ಚೌಕಾಕಾರದ ಒಂದು ಯಜ್ಞಕುಂಡವನ್ನು ನಿರ್ಮಾಣ ಮಾಡಿ ಅಲ್ಲಿ ಬೆಂಕಿಯಿಂದ ಮಾಡ್ತಕ್ಕಂಥ ಯಜ್ಞ ನಮಗೆ ಗೊತ್ತಿದೆ. ಆದರೆ ಇದಕ್ಕಿನ್ನೂ ಬೇರೆ ಅರ್ಥ ಇದೆ. ಕೃಷ್ಣ ಹೇಳ್ತಾನೆ ನೋಡಿ, ಈ ಹಿಂದೆ ಹೇಳಿದಂತೆ ಅಗ್ನಿಮುಖದಲ್ಲಿ ಮಾಡುವ ಪೂಜೆ ಮಾತ್ರ ಯಜ್ಞವಲ್ಲ.
ಕೊಡುವುದು, ಪೂಜೆಯಂತಹ ಒಳ್ಳೆಯ ಕಾರ್ಯಕ್ಕೆ ಒಂದು ಕಡೆ ಸೇರುವಿಕೆ, ಜ್ಞಾನದಾನ, ಅನ್ನದಾನ, ನಮ್ಮಲ್ಲಿ ಹೆಚ್ಚಿಗೆ ಇರುವುದನ್ನು ಇಲ್ಲದವರಿಗೆ ಹಂಚುವುದು ಎಲ್ಲವೂ ಒಂದು ಯಜ್ಞವೇ. ಇದನ್ನು ಮುಂದಿನ ಶ್ಲೋಕದಲ್ಲಿ ಯಜ್ಞದ ವಿಶ್ವತೋಮುಖ ಚಿತ್ರವನ್ನು ನಮಗೆ ಕೃಷ್ಣ ಕೊಡ್ತಾನೆ. ನೋಡಿ, ಸಾಮಾನ್ಯವಾಗಿ ಯಜ್ಞದಲ್ಲಿ ಅಂದರೆ ಎರಡು ವಿಧ. ಒಂದು ಅಂತರಜ್ಞ ಅಂತರಂಗ ಯಜ್ಞ, ಇನ್ನೊಂದು ಬಾಹ್ಯ ಯಜ್ಞ. ಹೌದಲ್ಲ? ಅಂತರಂಗ ಯಜ್ಞ, ಬಾಹ್ಯ ಯಜ್ಞ. ಅಂತರಂಗದಲ್ಲಿ ಭಗವಂತನ ನಿರ ನಿರಂತರ ಪೂಜೆ, ಚಿತ್ತ ಮನಸ್ಸು ಭಗವಂತನ ಜೊತೆಗೆ ಸೇರುವುದು, ಸಂಗತೀಕರಣ ಮತ್ತು ನಮ್ಮನ್ನು ನಾವು ಭಗವಂತನಿಗೆ ಅರ್ಪಿಸಿಕೊಳ್ಳುವುದು, ಇದು ಪರಿಪೂರ್ಣವಾದ ಮಾನಸ ಯಜ್ಞ, ಅಂತರಂಗದಲ್ಲಿ ನಡೀತಕ್ಕಂಥದ್ದು. ಆತನ ಬಗ್ಗೆ ಯೋಚ ಯೋಚಿಸುವುದು, ಆತನ ಚಿಂತನೆ ಮಾಡುವುದು, ಚಿತ್ತಶುದ್ಧಿ ಮಾಡಿಕೊಳ್ಳುವುದು, ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡದೆ ಆ ಎಲ್ಲ ಸಮಯದಲ್ಲೂ ಭಗವಂತನ ಸ್ಮರಿಸಿ ನಾಲ್ಕು ಜನಕ್ಕೆ ಒಳ್ಳೆಯದು ಮಾಡಬೇಕು ಅನ್ನೋ ಬುದ್ಧಿ ನಮ್ಮೊಳಗಡೆ ಸೃಷ್ಟಿಯಾಗಬೇಕು. ಅದು ಅಂತರಂಗ ಪೂಜೆ. ಇನ್ನೊಂದು ರೀತಿಯಲ್ಲಿ ಯಜ್ಞದಲ್ಲಿ ಎರಡು ಬಗೆ, ಜ್ಞಾನ ಪ್ರಧಾನವಾದ ಯಜ್ಞ ಹಾಗೂ ಕರ್ಮ ಪ್ರಧಾನವಾದ ಯಜ್ಞ. ಜ್ಞಾನ ಪ್ರಧಾನ ಮತ್ತು ಕರ್ಮ ಪ್ರಧಾನ. ಅಂದರೆ ಈ ಯಜ್ಞದ ಬಗ್ಗೆ ಯಾಕೆ ತಿಳ್ಕೊಳ್ಬೇಕು ಅಂದರೆ, ನೋಡಿ, ನಾವು ಇವತ್ತಿಗೆ ಯಜ್ಞ ಯಾಗಾದಿಗಳನ್ನು ಮಾಡಿಸ್ದೆ ಅಷ್ಟು ಮಾಡಿಸ್ದೇ ಇರ್ಬೋದು, ಎಲ್ಲೋ ವರ್ಷಕ್ಕೊಮ್ಮೆ ಮಾಡಿಸಬಹುದು. ಬಟ್ ಅದನ್ನು ಮೀರಿ ಪ್ರತಿದಿನವೂ ಯಜ್ಞ ಮಾಡ್ಬೋದು. ಹೇಗೆ? ಮಾನಸ ಯಜ್ಞ ಅಂದರೆ ಅಂತರಂಗ ಯಜ್ಞ, ಬಾಹ್ಯ ಯಜ್ಞ, ಈ ಎರಡರಲ್ಲಿ ಯಾವುದನ್ನು ಮಾಡ್ಬೋದು? ನಮಗೆ ಪ್ರತಿದಿನ ಹೋಮ ಹವನಗಳನ್ನು ಮಾಡಿಸೋಕೆ ಆಗದೇ ಇರಬಹುದು ಅಥವಾ ಮಾಡಿಸೋ ಅವಶ್ಯಕತೆ ಇಲ್ಲದೇ ಇರಬಹುದು. ಆದರೆ ಕೃಷ್ಣ ಹೇಳ್ತಿದ್ದಾನೆ, ನೀನು ಪ್ರತಿದಿನವೂ ಯಜ್ಞವನ್ನು ಮಾಡ್ಬೋದು. ಹೇಗೆ? ಇಪ್ಪತ್ತೈದನೇ ಶ್ಲೋಕದಲ್ಲಿ ದೈವಂ ಏವ ಅಪರೇ ಯಜ್ಞಂ ಯೋಗಿನಃ ಪರ್ಯುಪಾಸತೆ ಬ್ರಹ್ಮ ಅಗ್ನೌ ಅಪರೇ ಯಜ್ಞಂ ಯಜ್ಞೇನ ಏವ ಉಪಜುಹತಿ. ಅಂದರೆ ಭಗವಂತನ ಉಪಾಸನೆಯ ಮಾರ್ಗದಲ್ಲಿ ಸಾಗುವ ಕೆಲವು ಯೋಗಿಗಳು, ಸಾಧಕರು ದೈವವನ್ನೇ ಯಜ್ಞವನ್ನಾಗಿ ಉಪಾಸನೆ ಮಾಡ್ತಾರೆ. ಅಂದರೆ ನಿರಂತರ ಅಂತರಂಗದಲ್ಲಿ ಭಗವಂತನ ಉಪಾಸನೆಯೇ ಅವರ ಯಜ್ಞ. ನಾನೂ ಕೂಡ ನಿಮಗೆ ಹೇಳೋದು, ನೋಡಿ, ನೀವು ಮನೆಯಲ್ಲಿ ಕುಟುಂಬ ಸಮೇತರಾಗಿ ಯಜ್ಞ ಯಾಗಾದಿಗಳನ್ನು, ಹೋಮ ಹವನಗಳನ್ನು ಆಗಾಗ ಮಾಡಿಸ್ತೀರಾ, ತೊಂದರೆ ಇಲ್ಲ, ಎಲ್ಲೋ ಆಗಾಗ ಮಾಡಿಸಿ, ತೊಂದರೆ ಇಲ್ಲ. ಆದರೆ ಅದಕ್ಕಿಂತ ಶ್ರೇಷ್ಠವಾದ ಪ್ರತಿಫಲವನ್ನು ಕೊಡ್ತಕ್ಕಂಥದ್ದು ಅಂತರಂಗ ಯಜ್ಞ. ಅಂದರೆ ನಿರಂತರವಾಗಿ ಭಗವಂತನ ಉಪಾಸನೆ ಮಾಡತಕ್ಕಂಥದ್ದು. ಅದು ಹೇಗೆ ನೋಡಿ, ಅಂತರಂಗ ಯಜ್ಞಕ್ಕೆ ಯಾವುದೇ ಬಾಹ್ಯ ಪರಿಕರಗಳು ಬೇಡ. ಅಂದರೆ ಅದಕ್ಕೆ ಇಟ್ಟಿಗೆ ಬೇಡ, ಅಗ್ನಿ ಬೇಡ, ಅಥವಾ ಅದಕ್ಕೆ ಬೇರೆ ಪದಾರ್ಥಗಳು ಬೇಡ, ಹೂ ಬೇಡ, ಅರಿಶಿನ ಕುಂಕುಮ ಬೇಡ, ಯಾವುದೂ ಬೇಡ. ಅಂತರಂಗ ಯಜ್ಞಕ್ಕೆ ಇದು ಯಾವುದೂ ಬೇಡ. ಇದು ಧ್ಯಾನರೂಪ ಯಜ್ಞ.
ಈ ರೀತಿ ಬಾಹ್ಯ ಪರಿಕರಗಳಿಲ್ಲದೆ ಮಾಡುವ ಯಜ್ಞ ಅತ್ಯಂತ ಶ್ರೇಷ್ಠ ಯಜ್ಞ ಅಂತ. ನೀವು ಸುಮ್ಮನೆ ಯೋಚನೆ ಮಾಡಿ ನೋಡಿ, ನಿಮ್ಮ ಕಾಯಕ ಏನು, ನಿಮಗೆ ಯಾರೋ ಒಬ್ಬರು ಕೆಲಸ ಕೊಟ್ಟಿದ್ದಾರೆ, ಕೆಲಸ ವಹಿಸಿದ್ದಾರೆ, ಅದರಿಂದ ನಾಲ್ಕು ಸ ಆದಾಯ ಬರುತ್ತೆ, ಅದರಿಂದ ಬದುಕು ನಡೆಯುತ್ತೆ. ಅದನ್ನು ಬಿಟ್ಟು ಕೆಲಸದ ಜಾಗದಲ್ಲಿ ಏನೋ ಅವ್ರು ಇವ್ರ ಹತ್ರ ಮಾತಾಡಬೇಕಿರುತ್ತೆ, ಏನೋ ಒಂದು ಹೊಂದಾಣಿಕೆಗೋಸ್ಕರ. ಅದನ್ನು ಬಿಟ್ಟು ಯಾ ಅಂದರೆ ಯಾರ ಬಗ್ಗೆನೂ ಕೆಟ್ಟದ ಆಲೋಚನೆ ಮಾಡದೆ, ಯಾರೋ ನಮಗೆ ಅಕಸ್ಮಾತ್ ಮೋಸ ಮಾಡಿದ್ರು ಅದರಿಂದ ಪಾಠವನ್ನು ಕಲಿತು ಅವ್ರ ಮೇಲೆ ಸೇಡಿಗೋಸ್ಕರ ಬದುಕಬಾರದು. ಸೇಡಿನ ಜೀವನ ಇದೆಯಲ್ಲ, ಅದು ಯಾವತ್ತಿದ್ರೂ ಸಂಘರ್ಷವೇ. ಆ ಸಂಘರ್ಷದಿಂದ ವಿನಾಶವೇ, ನಷ್ಟವೇ ಹಾಗೂ ಜೀವಹಾನಿ. ಒಂದು, ನಮಗೆ ಯಾರ ಬಗ್ಗೆಯೂ ದ್ವೇಷವಿಲ್ಲ, ಯಾರ ಆಸ್ತಿ ಕಿತ್ಕೊಳ್ಬೇಕು, ಯಾರ ಹಣ ಕಿತ್ಕೊಳ್ಬೇಕು, ಅವರು ಉದ್ಧಾರ ಆಗ್ಬಿಟ್ರು ಅನ್ನೋ ಅಸೂಹೆ, ನಾನು ಹಿಂಗಿದ್ದೀನಲ್ಲ ಅನ್ನೋ ಕೀಳಿರಿಮೆ, ಇದು ಯಾವುದೂ ನಮ್ಮ ಅಂತರಂಗದ ಇಲ್ಲ ಅನ್ನೋದಾದರೆ ಎಂಥ ಅದ್ಭುತ ನೆಮ್ಮದಿ ಜೀವನ ಸಿಗುತ್ತೆ ಗೊತ್ತಾ ನಮಗೆ. ಇದು ಅತ್ಯಂತ ಶ್ರೇಷ್ಠವಾದ ಯಜ್ಞ, ಇದು ಅಂತರಂಗ ಯಜ್ಞ. ಅಂದರೆ ನಿಮ್ಮ ಬದುಕು, ಅಂದರೆ ನಿಮ್ಮ ಹೃದಯ ಖಾಲಿ ಇರಬೇಕು. ಏನೇನೋ ತುಂಬಿಕೊಂಡಿದ್ರೆ ಆಗಲ್ಲ, ಖಾಲಿ ಇರಬೇಕು. ಖಾಲಿ ಇದ್ದರೆ ಭಗವಂತ ಬಂದು ನೆಲೆಸ್ತಾನೆ. ನಮ್ಮ ಹೃದಯದಲ್ಲಿ ಬರೀ ದ್ವೇಷ, ಅಸೂಹೆ, ಅತೃಪ್ತಿ, ಅಜ್ಞಾನ, ಕಾಮ, ಕ್ರೋಧ, ಲೋಭ, ಮೋಹ ಇವೆಲ್ಲವೂ ತುಂಬಿಕೊಂಡು ಕಸ ತುಂಬಿಕೊಂಡಿದ್ರೆ ಅಲ್ಲಿ ಯಾರು ಬಂದು ವಾಸಿಸಬಲ್ಲರು? ಇಲ್ಲ. ಇದಕ್ಕೆ ನಮ್ಮ ಗುರುಗಳು ಒಂದು ಕತೆ ಹೇಳ್ತಿದ್ರು. ಹಿಂದೆ ರಾಧಾಕೃಷ್ಣರ ಕತೆ ಇದು. ಕೃಷ್ಣ ಅಂದಾಗ ನಮಗೆ ನೆನಪು ಬರೋದು ಕೊಳಲಿನ ಜೊತೆ ಇರ್ತಕ್ಕಂತಹ ಕೃಷ್ಣ. ಅಯ್ಯೋ, ಆ ಕೊಳಲು ಅದು ಯಾವ ಜನ್ಮದಲ್ಲಿ ಅದು ಏನು ಪುಣ್ಯ ಮಾಡಿತ್ತೋ ಏನೋ, ಕೃಷ್ಣನ ಕೈಯಲ್ಲೇ ಇರುತ್ತೆ. ಈ ನಿದ್ದೆ ಸಮಯದಲ್ಲೂ ಕೂಡ ಕೃಷ್ಣ ಆ ಕೊರಳನ್ನು ಆ ಕೊಳಲನ್ನು ಸೊಂಟಕ್ಕೆ ಸಿಗಿಸ್ಕೊಂಡು ಮಲಗ್ಕೊಳ್ತಾನೆ, ಕೆಳಗಡೆನೇ ಇಡಲ್ಲ. ರಾಧೆಗೊಮ್ಮೆ ಹಿಂಗೆ ಅನ್ಸ್ಬಿಡ್ತು, ಅಲ್ಲ ನಾನು ಕೃಷ್ಣನ ಅಪ್ಪುಗೆ ಬೇಕು ಅಂತ ಎಷ್ಟೊಂದು ಆಸೆ ಪಡ್ತೀನಿ. ಕೃ ಆ ರಾಧೆ ಅಂತೂ ರಾಧೆಯ ಬದುಕನ್ನು ಅದನ್ನು ಓದ್ಬಿಟ್ರೆ ರಾಧೆ ಬರೀ ಆತಂಕದಲ್ಲೇ ಇರ್ತಾಳೆ. ಅವಳು ಸದಾ ಚಂಚಲೆ. ಕೃಷ್ಣ ಜೊತೆಗಿದ್ರೂ ಚಂಚಲೆ. ಹೆಂಗೆ ಯಾವಾಗ ಬಿಟ್ಟು ಹೋಗ್ತಾನೋ ಅನ್ನೋ ಭಯ. ಅಂದರೆ ಕೃಷ್ಣ ಜೊತೆಗಿಲ್ಲ ಅಂದರೆ ಅವನ ದರ್ಶನ ಯಾವಾಗ ಸಿಗುತ್ತೋ ಅನ್ನೋ ಆತಂಕ, ಜೊತೆಗಿದ್ದರೆ ಯಾವಾಗ ಬಿಟ್ಟು ಹೋಗ್ತಾನೋ ಅನ್ನೋ ಆತಂಕ. ಒಟ್ಟಿನಲ್ಲಿ ಆಕೆ ಹಿಂಗೆ ಇದ್ಲು. ಆಕೆಗೆ ಒಮ್ಮೆ ಕೊಳಲನ್ನು ನೋಡಿ ಅನ್ನಿಸ್ತು, ಮುರುಳಿ, ಆ ಮುರುಳಿ ಅಂದರೆ ಆ ಕೊಳಲು ಅದೇನು ಪುಣ್ಯ ಮಾಡಿತ್ತೋ ಏನೋ, ಒಂದು ದಿವಸ ಕೇಳಬೇಕಲ್ಲ ಆ ಕೊಳಲ ಕೊಳಲನ್ನು, ಏನಪ್ಪ ಕೃಷ್ಣ ಸದಾ ನಿನ್ನನ್ನು ತನ್ನ ಬಳಿನೇ ಇಟ್ಕೊಂಡಿರ್ತಾನೆ, ನಿನ್ನ ನುಡಿಸ್ತಾ ಇರ್ತಾನೆ, ಇಷ್ಟು ನಿದ್ದೆಯಲ್ಲೂ ಕೂಡ ನಿನ್ನನ್ನು ಸೊಂಟಕ್ಕೆ ಸಿಗಿಸ್ಕೊಂಡು ಮಲಗ್ಕೊಳ್ತಾನೆ, ಕೆಳಗಡೆನೇ ಇಡುವುದಿಲ್ಲ. ಅಂಥದ್ದು ಏನಿದೆ ನಿನ್ನಲ್ಲಿ ಅಂತ ಕೇಳಬೇಕು ಅಂತ ಅನಿಸುತ್ತೆ. ಆದರೆ ಈ ಕೊಳಲನ್ನು ಕೃಷ್ಣ ಒಂಟಿಯಾಗಿ ಎಲ್ಲೂ ಬಿಡಲ್ಲ ಕೇಳೋಣ ಅಂದರೆ. ಕೃಷ್ಣನಿಗೆ ಅರ್ಥವಾಗದೇ ಇರೋದೇನಿದೆ? ಒಂದು ದಿನ ಕೃಷ್ಣ ಮಲಗಿರ್ಬೇಕಾದ್ರೆ ಆ ಕೊಳಲನ್ನು ಪಕ್ಕಕ್ಕೆ ಇಟ್ಟುಬಿಟ್ಟು ಮಲ್ಕೊಂಡ, ಮಲ್ಕೊಂಡವನಂತೆ ನಟಿಸ್ದ. ಯಾಕಂದರೆ ರಾಧೆಗಿಂಥದ್ದೊಂದು ಗೊಂದಲ ಇದೆ ಅಂತ ಗೊತ್ತಿತ್ತು. ಯಾಕಂದರೆ ಅವಳು ಕೊಳಲಿನ ಜೊತೆ ಮಾತಾಡಬೇಕಿತ್ತು. ಸರಿ, ಕೃಷ್ಣ ನಿದ್ದೆ ಹೋದ. ರಾಧೆ ಬಂದ್ಲು. ಅಯ್ಯ ಕೊಳಲು ಮುರುಳಿ, ಏನಪ್ಪ ನಿನ್ನ ಅದೃಷ್ಟ, ಅದು ಹೇಗೆ ಸಾಧ್ಯ, ಎಂಥ ಅದೃಷ್ಟವಂತ ನೀನು, ಕೃಷ್ಣ ನಿನ್ನನ್ನು ಸದಾ ಜೊತೆಯಲ್ಲೇ ಇಟ್ಕೊಂಡಿರ್ತಾನೆ, ಅಂಥದ್ದು ಏನಿದೆ ನಿನ್ನಲ್ಲಿ ಅಂತ. ಆಗ ಕೊಳಲು ಹೇಳ್ತು, ಇಲ್ಲ, ನೀವು ಏನು ಹೇಳ್ತಾ ಇದ್ದೀರೋ, ನೀವೇನೇನು ಅಂದ್ಕೊಳ್ತಿದ್ದೀರೋ ನನಗೆ ಗೊತ್ತಿಲ್ಲ, ಆದರೆ ಅಂಥದ್ದು ನನ್ನಲ್ಲಿ ಏನೂ ವಿಶೇಷತೆ ಇಲ್ಲ. ನಾನೊಂದು ಬಿದುರಿನ ತುಂಡು, ಬಿದುರಿನ ಕೋಲು ಅಷ್ಟೇ ನಾನು. ಏನೋ ನನ್ನಲ್ಲಿ ಒಂದು ಹತ್ತಾರು ತೂತುಗಳಿದ್ದಾವೆ, ಆದರೆ ಒಳಗಡೆ ನಾನು ಖಾಲಿ ಖಾಲಿ ಖಾಲಿ. ಬಹುಶಃ ನಾನು ಹಾಗೆ ಖಾಲಿ ಇರುವುದರಿಂದಲೇ ಕೃಷ್ಣ ನನ್ನನ್ನು ಹತ್ತಿರ ಇಟ್ಕೊಂಡಿದ್ದಾನೆ. ನನ್ನನ್ನು ಬಳಸಿಕೊಂಡು ಆತ ಸಂಗೀತ ಮಾಧುರ್ಯ ಸ್ವರಗಳನ್ನು ನುಡಿಸ್ತಾನೆ. ರಾಧೆ, ನಿನಗೊಂದು ನೆನಪಿರಲಿ, ನಾನು ಖಾಲಿ ಇದ್ದೀನಿ, ನನ್ನದೇನೂ ಇಲ್ಲ. ಅವನು ನುಡಿಸುವ ಸ್ವರವೂ ಅವನದೇ, ಕೊಳಲೂ ಅವನದೇ, ನನ್ನದು ಅಂತ ಏನೂ ಇಲ್ಲ. ನಾನು ಖಾಲಿ, ನನ್ನದು ಅಂತ ಯಾವ ಇಚ್ಛೆಯೂ ಇಲ್ಲ. ಹಾಗಾಗಿ ಕೃಷ್ಣ ನನ್ನನ್ನು ಇಟ್ಟುಕೊಂಡಿದ್ದಾನೆ, ನಾ ಕೃಷ್ಣನ ಅವನ ಆತನ ಬಳಿ ನನ್ನನ್ನು ಧರಿಸಿದ್ದಾನೆ. ನೀನು ಕೂಡ ನನ್ನ ಹಾಗೆ ಸದಾ ಕೃಷ್ಣನ ಬಳಿ ಇರಬೇಕು, ಅಥವಾ ಕೃಷ್ಣ ನಿನ್ನನ್ನು ಧರಿಸಬೇಕು, ನಿನ್ನನ್ನು ಒಪ್ಪಿಕೊಳ್ಳಬೇಕು ಅಂದರೆ ನೀನು ಹೃದಯದಲ್ಲಿ ಏನೂ ಇಟ್ಕೊಂಡು ಬೇಡ, ಖಾಲಿ ಆಗಿಬಿಡು ಅಂತ. ಅಂದರೆ ಎಂಥ ಉತ್ತರ ಇದು? ನನ್ನ ಮನಸ್ಸಲ್ಲಿ ದ್ವೇಷ, ಅಸೂಹೆ, ಆತಂಕ, ಭಯ, ಕೋಪ, ಅಸೂಹೆ, ಏನು ಮತ್ಸರ, ಅಸು ಏನೇನೋ ಭಾವನೆಗಳು ತುಂಬಿಕೊಂಡಿದ್ದೀನಿ ಅಂದಾಗ ಈಗ ಕೊಳಲಿನ ಥರ ನಾವು ಖಾಲಿ ಇದ್ದೀವ? ಇಲ್ಲ, ಖಾಲಿ ಆಗಬೇಕು. ಆಗ ಭಗವಂತ ಬಂದು ಸ್ವಲ್ಪ ಜಾಗ ಸಿಕ್ಕಿದ್ರೆ ಸಾಕು, ಅವನು ಬಂದು ಕೆಟ್ಟದನ್ನೆಲ್ಲ ಓಡಿಸ್ತಾನೆ. ನಾವು ಸ್ವಲ್ಪವೂ ಜಾಗವಿಲ್ಲದೆ ಏನೇನೋ ತುಂಬಿಕೊಂಡು ಕೂತಿದ್ದೀವಿ. ಅವನನ್ನು ಪ್ರಾರ್ಥಿಸಬೇಕು ಅಂತ ಕೂತ್ಕೊಳ್ತೀವಿ, ತಕ್ಷಣ ನಮಗೆ ಬೇರೆ ಬೇರೆ ಏನೇನೋ ಆಲೋಚನೆ ಬರ್ತಾವೆ. ರಾಧೆ, ನೀನು ಕೂಡ ನಿನ್ನದು ಅಂತ ಏನೋ ಒಳಗಡೆ ಇಟ್ಕೊಳ್ಬೇಡ, ಖಾಲಿಯಾಗಿರು. ಕೃಷ್ಣ ಬಂದು ಅಲ್ಲಿ ಕೂರ್ತಾನೆ. ಇದು ಒಂದು ಕತೆ. ನಮಗಿದರಿಂದ ಏನು ಅರ್ಥ ಆಗಬೇಕು? ನಾವು ಕೂಡ ನಮ್ಮ ಅಂತರಂಗದಲ್ಲಿರುವ ಈ ಕಸಗಳನ್ನೆಲ್ಲ ತೆಗಿಬೇಕು ಅಂದರೆ ಒಂದು ಸ್ವಲ್ಪ ಕೃಷ್ಣನಿಗೆ ಜಾಗ ಕೊಡಬೇಕು. ಒಂಚೂರು ಕೃಷ್ಣನಿಗೆ ಜಾಗ ಕೊಡಿ, ಅಲ್ಲಿಂದ ಕೆಟ್ಟದ್ದನ್ನೆಲ್ಲ ಓಡಿಸುವ ಜವಾಬ್ದಾರಿ ಆತನದು. ಆ ಒಂಚೂರು ಕೊಡಲಿಕ್ಕೆ ಕೆಲವೊಬ್ಬರು ಜೀವನ ಪೂರ್ತಿ ಸಮಯ ತಗೊಂಡ್ಬಿಡ್ತಾರೆ.
ಅಲ್ವಾ? ಹಾಗಾಗಿ ಕೊಳಲು ಹೇಗೆ ಕೃಷ್ಣನ ಬಳಿ ಇದೆ ಅಂದರೆ, ಕೊಳಲು ಸಂಪೂರ್ಣವಾಗಿ ಖಾಲಿ ಖಾಲಿ, ಏನೋ ಒಂದು ಐದಾರು ಹತ್ತು ತೂತುಗಳಿರ್ಬೋದು. ಆ ಕಾರಣಕ್ಕೆ ಕೃಷ್ಣ ಜೊತೆ ಇಟ್ಟುಕೊಂಡಿದ್ದಾನೆ. ಕೊಳಲಿನ ಆ ತೂತದ ಅಥವಾ ಆ ಕೊಳಲಿನ ಕೊಳವೆ ಏನಿದೆ ಅದ್ರ ತುಂಬ ಎಲ್ಲ ಏನೋ ಇದ್ದಿದ್ರೆ ಕೃಷ್ಣ ಅದನ್ನ ಯಾಕೆ ಬಳಸ್ತಾ ಇದ್ದ? ಹಾಗೆ ನಾವು ಕೂಡ ಭಗವಂತನ ಚಿಂತನೆಯನ್ನು ಹೊರತುಪಡಿಸಿ ಲೋಕದ ಜಂಜಾಟಗಳನ್ನು ಅಂದರೆ ಭಾಗವಹಿಸಬೇಕು, ಸರಿಪಡಿಸಬೇಕು, ಬಿಟ್ಬಿಡ್ಬೇಕು ಅಲ್ಲಿಗೆ. ಅದನ್ನು ಮನಸ್ಸಲ್ಲಿ ತುಂಬ ಕೂತ್ಕೊಂಡ್ರೆ ಕೃಷ್ಣ ಬರಲಿಕ್ಕಿಲ್ಲ ಅಂತ. ಇದು ಬಹಳ ಮುಖ್ಯವಾದಂಥದ್ದು. ಈಗ ಇಲ್ಲಿ ನಾವು ಮಾತಾಡ್ತಿರೋದು ಅಂತರಂಗ ಯಜ್ಞ. ಬಾಹ್ಯವಾದ ಯಾವ ಪದಾರ್ಥಗಳು ಪರಿಕರಗಳೂ ಇಲ್ಲದೆ ಮಾಡುವ ಯಜ್ಞ ಶ್ರೇಷ್ಠ ಯಜ್ಞ. ಸಾಮಾನ್ಯವಾಗಿ ಅತ್ಯಂತ ಎತ್ತರಕ್ಕೇರಿದ ಸಾಧಕರು ಮಾಡಬಲ್ಲ ಯಜ್ಞ. ಎಲ್ಲ ಬಾಹ್ಯ ಪರಿಕರಗಳನ್ನು ಬಿಟ್ಟು ಮಾನಸ ಪರಿಗ್ರಹದಿಂದ ಮಾಡ್ತಕ್ಕಂತಹ ಜ್ಞಾನ ಪ್ರಧಾನವಾದ ಯಜ್ಞವಿದು. ಜ್ಞಾನ ಅಂದರೆ ಬಾಹ್ಯವಾಗಿ ಹೂವು, ಹಣ್ಣು, ತರಕಾರಿ, ಗಂಧದ ಕಡ್ಡಿ ಏನೂ ಬಳಸ್ತಾ ಇಲ್ಲ, ಅಂತರಂಗ ಯಜ್ಞ. ಇದನ್ನೇ ನೀವು ಮಾಡಬೇಕು. ನನ್ನ ಸಲಹೆಯೂ ಅಷ್ಟೇ. ವರ್ಷಕ್ಕೊಮ್ಮೆ ನೀವು ಸತ್ಯನಾರಾಯಣ ಪೂಜೆ ಮಾಡಿಸ್ತೀರೋ, ಗಣಪತಿ ಹೋಮ ಮಾಡಿಸ್ತೀರೋ, ಏನು ಮಾಡಿಸ್ತೀರೋ ಅದು ನಿಮ್ಮ ಕುಟುಂಬದ ನಿರ್ಧಾರ. ಆದರೆ ಸ್ವಯಂ ನೀವು ತರಗತಿಯನ್ನು ಕೇಳುತ್ತಿದ್ದೀರಿ, ನಿಮ್ಮ ಮನೆಯವರೆಲ್ಲರಿಗಿಂತ ನೀವು ಹೆಚ್ಚು ಆಧ್ಯಾತ್ಮಿಕವಾಗಿ ಆಸಕ್ತರಾಗಿದ್ದೀರಿ. ಹಾಗಾಗಿ ನಿಮಗೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಅಂತರಂಗದಲ್ಲಿ ಯಾವ ಯಾರ ಬಗ್ಗೆಯೂ ಆಸೆಯೂ ಬೇಡ, ಯಾರ ಬಗ್ಗೆಯೂ ಮೋಹವೂ ಬೇಡ, ಯಾರ ಬಗ್ಗೆಯೂ ದುಃಖವೂ ಬೇಡ, ದ್ವೇಷವೂ ಬೇಡ. ಕೇವಲ ಭಗವಂತನನ್ನು ಸ್ಮರಿಸಿ. ಹಾಗೆ ಸ್ಮರಿಸುವುದರಿಂದ ಲೋಕವೇ ನಿಮ್ಮನ್ನು ಪ್ರೀತಿಸುತ್ತೆ. ಪ್ರೇಮವನ್ನು, ಪ್ರೀತಿಯನ್ನು ಒತ್ತಡ ಮಾಡಿ, ಒತ್ತಾಡ ಒತ್ತಡ ಹಾಕಿ ಒತ್ತಾಯದಿಂದ ಪಡ್ಕೊಳ್ಳಿಕ್ಕಾಗಲ್ಲ. ಕೇವಲ ಮೌನದಿಂದ, ಜ್ಞಾನದಿಂದ ಹಾಗೂ ತೃಪ್ತ ಬದುಕನ್ನು ಬದುಕಬೇಕು. ಆಗ ಲೋಕವೇ ನಮ್ಮನ್ನು ಪ್ರೀತಿಸುತ್ತೆ. ಇನ್ನೊಂದು ಪ್ರಕಾರದ ಯಜ್ಞ ಅಗ್ನಿಮುಖದಲ್ಲಿ ಮಾಡ್ತಕ್ಕಂತಹ ಕರ್ಮ ಪ್ರಧಾನವಾದ ಯಜ್ಞ. ಅಂದರೆ ನೋಡಿ, ಅಂತರಂಗದ ಯಜ್ಞ ಅದು ಜ್ಞಾನ ಪ್ರಧಾನವಾದ ಯಜ್ಞ, ಅದು ತಿಳುವಳಿಕೆಗೆ ಸಂಬಂಧಿಸಿದ್ದು. ಆದರೆ ಬಾಹ್ಯದಲ್ಲಿ ಇಟ್ಟಿಗೆ ಇಟ್ಟು ಮಾಡ್ತೀವಲ್ಲ, ಅದು ಕರ್ಮ ಪ್ರಧಾನ. ಇದನ್ನು ಸಾಮಾನ್ಯ ಮಾನವರು ಅನುಸರಿಸ್ತಾರೆ ಅಂತ ನೋಡಿ ಕೃಷ್ಣನೇ ಹೇಳ್ತಿದ್ದಾನೆ. ಸಾಧಕರು ಅನುಸರಿಸುವ ಯಜ್ಞ ಅಂತರಂಗ ಯಜ್ಞ, ಸಾಮಾನ್ಯ ಸಂಸಾರಿಗಳು ಮಾಡ್ತಕ್ಕಂಥ ಯಜ್ಞ ಬಾಹ್ಯ ಯಜ್ಞ. ಭಗವಂತನ ಸನ್ನಿಧಾನವಿರುವ ಅಗ್ನಿಯ ಮುಖದಲ್ಲಿ ಭಗವಂತನಿಗೆ ಅರ್ಪಣೆ ಮಾಡುವ ಆರಾಧನೆ. ಅಂದರೆ ಅಗ್ನಿಯ ಮುಖದಲ್ಲಿ ಅರ್ಪಣೆ ಮಾಡ್ತಕ್ಕಂಥದ್ದು ಬಾಹ್ಯ ಯಜ್ಞ. ಅಂತರಂಗದಲ್ಲಿ ಯಾವ ಅಗ್ನಿಯ ಅವಶ್ಯಕತೆ ಇಲ್ಲ.
ಬಾಹ್ಯ ಯಜ್ಞ ಏನು ಅಂತ ಆಯಿತು ಅಲ್ಲ, ಅಂದರೆ ಹೊರಗಡೆ ಮಾಡ್ತಕ್ಕಂಥದ್ದು ಅಥವಾ ಅಗ್ನಿಮುಖದಲ್ಲಿ ಮಾಡ್ತಕ್ಕಂಥದ್ದು ಬಾಹ್ಯ ಯಜ್ಞ. ಇದು ಬಹಳ ಮುಖ್ಯವಾದದ್ದು ಕೂಡ. ವೇದದಲ್ಲಿ ಭಗವಂತನ ಆರಾಧನೆಗೆ ಅತ್ಯಂತ ಮುಖ್ಯವಾದ ಪ್ರತೀಕ ಅಗ್ನಿ ಅಂತ ಹೇಳ್ತಾರೆ. ಅಂದರೆ ಅಗ್ನಿ ಎಂದು ಅಪವಿತ್ರವಲ್ಲ, ಅಗ್ನಿ ಸ್ಪರ್ಶದಿಂದ ಅಪವಿತ್ರ ಕೂಡ ಪವಿತ್ರವಾಗುತ್ತೆ. ಅದಕ್ಕೆ ನಾವು ಎಷ್ಟೋ ನಮ್ಮ ಪುರಾಣಗಳಲ್ಲಿ ಅಗ್ನಿ ಪ್ರವೇಶ ಅಂದರೆ ರಾವಣನ ಬಳಿ ಇದ್ದು ಬಂದಂತಹ ಸೀತೆ ರಾಮ ಯಾವುದೋ ಕಾರಣಕ್ಕೆ ಅನುಮಾನ ಪಟ್ಟುಬಿಟ್ಟ, ನಾನು ಅವಳನ್ನು ಸ್ವೀಕಾರ ಮಾಡಲ್ಲ ಅಥವಾ ಆಕೆ ಶುದ್ಧಳಾಗಿದ್ದಾಳೋ ಇಲ್ವೋ ಅಂತ ಪರೀಕ್ಷೆ ಮಾಡಬೇಕು ಅಂತ ಅನಿಸಿ ಸೀತೆ ಅಗ್ನಿ ಪ್ರವೇಶ ಮಾಡಿದ್ಲು. ಅಗ್ನಿಯು ಆಕೆಯನ್ನು ನಾಶ ಮಾಡಲಿಲ್ಲ. ಅಂದರೆ ಅಗ್ನಿ ಪ್ರವೇಶ ಅನ್ನೋದು ಆ ಕಾಲದಲ್ಲಿ ಯಾಕೆ ಅಷ್ಟು ಬಲವಾಗಿ ಇತ್ತು ಅಂದರೆ ಅಗ್ನಿ ಪವಿತ್ರವಾದದ್ದು. ಯಾರಲ್ಲಿ ದೋಷವೇ ಇಲ್ಲವೋ ಅವರನ್ನು ಅಗ್ನಿ ಏನೂ ಮಾಡ್ತಿರ್ಲಿಲ್ಲ ಅಂತ. ಅಂದರೆ ಅಗ್ನಿ ಪವಿತ್ರವಾದದ್ದು. ಅಗ್ನಿಯ ಮುಖೇನವೇ ನಾವು ಭಗವಂತನಿಗೆ ಏನಾದರೂ ಕೊಡಬೇಕು. ಅಗ್ನಿ ಸ್ಪರ್ಶದಿಂದ ಅಪವಿತ್ರ ಕೂಡ ಪವಿತ್ರವಾಗುತ್ತೆ. ಅಂದರೆ ನಾವು ಸತ್ತ ಹೆಣವನ್ನು ಸುಡ್ತೀವಿ, ಅರ್ಥಾತ್ ಅವನೆಷ್ಟೇ ಪಾಪಿಷ್ಠನಾಗಿದ್ದರೂ ಅವನ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪಾಪ ಕೆಲಸವನ್ನು ಮಾಡಿ ಅವನ ಬದುಕು ಅಪವಿತ್ರವಾಗಿದ್ದರು ಅಗ್ನಿ ಸ್ಪರ್ಶದ ಮೂಲಕ ಅವನ ಬದುಕು ಪವಿತ್ರವಾಗಲಿ ಎನ್ನುವ ಕಾರಣಕ್ಕೆ ಕೆಲವೊಬ್ಬರು ಅಂದರೆ ಸಹಜವಾಗಿ ಸತ್ತವರನ್ನು ಅಗ್ನಿಗೆ ಅಷ್ಟು ಹಾಕುವುದಿಲ್ಲ, ಆದರೆ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಸತ್ತವರನ್ನು ಅಥವಾ ಒಳ್ಳೆ ರೀತಿಯಲ್ಲಿ ಸತ್ತವರನ್ನು ಕೂಡ ಅಗ್ನಿಗೆ ಹಾಕ್ತಾರೆ. ಈಗ ಇತ್ತೀಚೆಗೆ ಸಿದ್ದೇಶ್ವರ ಸ್ವಾಮೀಜಿಗಳನ್ನು ಕೂಡ ಅಗ್ನಿಯಲ್ಲಿ ಲೀನವಾಗಿ ಮಾಡಲಾಯಿತು. ಅಂದರೆ ಅಗ್ನಿಯ ಮುಖೇನ ಅದೊಂದು ಪರಮ ಪವಿತ್ರವಾದಂಥದ್ದು. ಚಿಕ್ಕ ಪುಟ್ಟ ದೋಷಗಳಿದ್ದರೂ ನಾವು ಅಗ್ನಿಯ ಸ್ಪರ್ಶದಿಂದ ಪವಿತ್ರವಾಗುತ್ತೆ ಎನ್ನುವ ಕಾರಣಕ್ಕೆ ನಾವು ನೋಡಿ ಭಗವಂತನಿಗೆ ಏನನ್ನಾದರೂ ತಿನ್ನಿಸಬೇಕು ಅನ್ನುವ ಅಭಿಲಾಷೆ ಇದ್ದರೆ ಅದನ್ನು ಅಗ್ನಿಯ ಮುಖೇನ ಮಾಡಬಹುದು. ನಮ್ಮ ಕಣ್ಮುಂದೆ ಇರುವ ಎಲ್ಲ ಪ್ರತೀಕಗಳಲ್ಲಿ ಅಗ್ನಿ ಅತ್ಯಂತ ಶ್ರೇಷ್ಠ ಎನ್ನುವುದು ವೇದಕಾಲದ ಋಷಿಗಳ ತೀರ್ಮಾನ. ಸುಡುವ ಅಗ್ನಿಯಲ್ಲಿ ಅಗ್ನಿದೇವ, ಅವನೊಳಗೆ ಪ್ರಾಣ, ಪ್ರಾಣನೊಳಗೆ ಭಗವಂತ. ಈ ಅನುಸಂಧಾನದಲ್ಲಿ ಯಜ್ಞನಾಮಕ ಭಗವಂತನನ್ನು ಯಜ್ಞದಿಂದ ಜ್ಞಾನ, ಭಕ್ತಿ, ವೈರಾಗ್ಯದಿಂದ ಕೂಡಿದ ಉತ್ಕೃಷ್ಟವಾದ ಆಹ್ವಾನದಿಂದ ಆರಾಧನೆ ಮಾಡಬೇಕು. ಅಂದರೆ ಅಗ್ನಿಮುಖೇನ ಮಾಡುವುದು ಕಡಿಮೆ ಅಂತ ಏನಲ್ಲ, ಅಗ್ನಿಮುಖೇನ ಮಾಡುವುದು ಶ್ರೇಷ್ಠವೇ. ಆದರೆ ಎಲ್ಲ ದೊಡ್ಡ ದೊಡ್ಡ ಸಾಧಕರು ಹೇಳಿ ಹೋಗಿರುವುದು ಅಂತರಂಗ ಯಜ್ಞ ಶ್ರೇಷ್ಠವಾದದ್ದು. ಈಗ ನೋಡಿ, ನಮಗೆ ಪ್ರತ್ಯಕ್ಷ ದೇವರು ಯಾರು? ಸೂರ್ಯ. ಮನೆಯಲ್ಲಿ ದೀಪ ಹಚ್ಚುತ್ತೀವಿ, ನಮ್ಮ ಆಹಾರ ಬೇಯಬೇಕು ಅಂದ್ರೂ ಬೆಂಕಿ ಬೇಕು, ಹೂವು ಅರಳಬೇಕು ಅಂದರೂ ಸೂರ್ಯನ ಶಾಖ ಬೇಕು. ಬೆಂಕಿ ಅಂದರೆ ಅಗ್ನಿ, ಪ್ರತ್ಯಕ್ಷ ದೇವತೆ ಸೂರ್ಯ.
ನಾನು ಇವತ್ತಿಗೂ ಹೇಳ್ತೀನಿ, ನೀವು ತುಂಬ ದೇವರುಗಳಿಗೆ ಪೂಜೆ ಮಾಡಿ ಗೊಂದಲಕ್ಕೊಳಗಾಗಬೇಡಿ. ಮನೆಯಲ್ಲಿ ಒಂದು ದೀಪ ಹಚ್ಚಿ, ಆ ದೀಪ ತುಂಬ ಎಣ್ಣೆ ಬಿಟ್ಟು ಬತ್ತಿ ಹಾಕಿ ದೀಪ ಹಚ್ಚಿ ಅದನ್ನು ಅದರಲ್ಲಿ ಎಲ್ಲ ದೇವರನ್ನು ನೋಡಿ. ಅಗ್ನಿ ಇಲ್ಲ ಅಂದರೆ ಯಾವ ದೇವರು ಇಲ್ಲ ಅಂತ. ಅಗ್ನಿನೇ ಪ್ರಥಮ ಭಗವಂತನಿಗೆ. ಭಗವಂತನನ್ನು ಈ ಕಲಿಯುಗದಲ್ಲಿ ನೀವು ಅಗ್ನಿಯ ಮುಖೇನ ನೋಡ್ಬೋದು. ಚಳಿಯಾದಾಗ ಶಾಖ ಬೆಂಕಿ ಬೇಕು, ಆಹಾರ ತಿನ್ನಬೇಕು ಅಂದಾಗ ಬೇಯಿಸ್ಕೊಳ್ಳೋಕೆ ಬೆಂಕಿ ಬೇಕು, ಹೂ ಅರಳೋದಿಕ್ಕೆ ಸೂರ್ಯನ ಕಿರಣ ಬೇಕು. ಸೂರ್ಯ ಇಲ್ಲ ಅಂದರೆ ಏನೂ ಇಲ್ಲ ಈ ಜಗತ್ತಲ್ಲಿ. ಅಗ್ನಿ ಅವಶ್ಯಕತೆ ಹೌದು, ಆದರೆ ಮಿತಿ ಮೀರಿದ್ರೆ ಅದೂ ಶಾಪವೇ. ಯಾವುದೇ ಆಗಿರ್ಬೋದು, ಪಂಚಭೂತಗಳಲ್ಲಿ ಬೆಂಕಿ, ಗಾಳಿ, ನೀರು, ಆಕಾಶ, ಮಣ್ಣು ಎಲ್ಲವೂ ಅವಶ್ಯವಾದವುವೇ. ಆದರೆ ಸ್ವಲ್ಪ ಹೆಚ್ಚು ಅಥವಾ ಸ್ವಲ್ಪ ಕಡಿಮೆ ಆದರೂ ಕೂಡ ಅವು ನಮಗೆ ತೊಂದರೆಯನ್ನು ಕೊಡ್ತಕ್ಕಂಥವು. ಇನ್ನು ಇಪ್ಪತ್ತ ಆರನೇ ಶ್ಲೋಕದಲ್ಲಿ ಶ್ರೋತ್ರ ಆದೀನಿ ಇಂದ್ರಿಯಾಣಿ ಅನ್ಯೇ ಸಂಯಮ ಅಗ್ನಿಷು ಜುಹತಿ ಶಬ್ದ ಆದೀನ್ ವಿಷಯಾನ್ ಅನ್ಯ ಇಂದ್ರಿಯ ಅಗ್ನಿಷು ಜುಹತಿ. ಒಬ್ಬ ಸಾಧಕನಲ್ಲಿರಬೇಕಾದ ವಿಶಿಷ್ಟ ಸಾಧನೆ ಒಂದು ಯಜ್ಞ. ಇಂದ್ರಿಯವೆಂಬ ಹವಿಸ್ಸನ್ನ ನಿಗ್ರಹ ಎನ್ನುವ ಬೆಂಕಿಯಲ್ಲಿ ಆಹುತಿಗೊಳಿಸುವುದು ಒಂದು ಯಜ್ಞ. ನೋಡಿ, ಈಗ ಇಲ್ಲಿ ಸ್ವಲ್ಪ ಯಜ್ಞ ಅನ್ನೋದು ಬೇರೆ ಥರ ಆಗೋಯಿತು. ಅಲ್ಲಿ ನಾವು ನೋಡೋದು ಅಂತರಂಗ ಯಜ್ಞ, ಬಾಹ್ಯ ಯಜ್ಞ ಅಂತ. ಇಲ್ಲಿ ನೋಡಿ, ಇಂದ್ರಿಯಗಳನ್ನು, ಇಂದ್ರಿಯ ಅನ್ನೋದು ಒಂದು ಹವಿಸ್ಸು. ಹವಿಸ್ಸು ಅಂದ್ರೆ ಏನು? ಭಗವಂತನಿಗೆ ಅರ್ಪಿಸುವ ಪದಾರ್ಥ. ಇಂದ್ರಿಯ ಅನ್ನೋ ಹವಿಸ್ಸನ್ನು ನಿಗ್ರಹ ಎನ್ನುವ ಬೆಂಕಿಯಲ್ಲಿ ಆಹುತಿಗೊಳಿಸಬೇಕು. ಇಂದ್ರಿಯಗಳಲ್ಲಿ ಹುಟ್ಟುತ್ತಾವಲ್ಲ ಏನೇನೋ ಆಸೆಗಳು, ಅದನ್ನು ವೈರಾಗ್ಯ ಅಥವಾ ನಿಗ್ರಹ ಅನ್ನುವ ಬೆಂಕಿಯಲ್ಲಿ ಸುಟ್ಟಾಕ್ಬಿಡ್ಬೇಕು, ಕೊಡಬೇಕು, ಬೆಂಕಿಗೆ ಆಹುತಿ ಕೊಡಬೇಕು. ಕೆಟ್ಟದ್ದನ್ನು ಕೇಳೋದಿಲ್ಲ, ಕೆಟ್ಟದ್ದನ್ನು ಮಾತಾಡೋದಿಲ್ಲ, ಕೆಟ್ಟದ್ದನ್ನು ನೋಡುವುದಿಲ್ಲ ಎನ್ನುವ ದೃಢ ನಿಶ್ಚಯದಿಂದ, ಇಂದ್ರಿಯ ಸಂಯಮದಿಂದ ಇಂದ್ರಿಯ ಚಪಲವನ್ನು ಬೆಂಕಿಗೆ ಅರ್ಪಿಸಿಬಿಡು. ಆ ಬೆಂಕಿ ಅಂದ್ರೇನು? ನಿಗ್ರಹ, ವೈರಾಗ್ಯ. ಇದು ಇಂದ್ರಿಯ ಚಪಲವನ್ನು ಗೆಲ್ಲುವ ಪ್ರಕ್ರಿಯೆ. ಸಂಯಮ ಎನ್ನುವ ಅಗ್ನಿಯಲ್ಲಿ ಇಂದ್ರಿಯ ಚಾಪಲವೆಂಬ ಹವಿಸ್ಸನ್ನು ಹೋಮಿಸಿ. ನೋಡಿ, ಇಂದ್ರಿಯದ ಚಪಲ ಇದೆಯಲ್ಲ, ಅದು ಹವಿಸ್ಸು. ಸಂಯಮ ಅಥವಾ ವೈರಾಗ್ಯ, ತಾಳ್ಮೆ, ಇದು ಬೆಂಕಿ ಇದ್ದ ಹಾಗೆ. ಇಂದ್ರಿಯಗಳಲ್ಲಿ ಹುಟ್ಟುವ ಆಸೆಗಳನ್ನು ಈ ಸಂಯಮದ ಮೂಲಕ ಸುಟ್ಟಾಕ್ಬಿಡ್ಬೇಕು. ಭಗವಂತನನ್ನು ಆರಾಧಿಸುವುದು ಈ ಮೂಲಕವೂ ಹೌದು. ಇಂದ್ರಿಯ ಇಂದ್ರಿಯಗಳಲ್ಲಿ ಹುಟ್ಟುವ ಆಸೆಗಳನ್ನು ವೈರಾಗ್ಯ, ಸಂಯಮ, ನಿಗ್ರಹ ಈ ಬೆಂಕಿಯ ಮೂಲಕ ಸುಡಬೇಕು.
ಸಂಯಮ ಎನ್ನುವ ಅಗ್ನಿಯಲ್ಲಿ ಇಂದ್ರಿಯ ಚಪಲವನ್ನು ಸುಟ್ಟು ಹಾಕಬೇಕು. ಭಗವಂತ ಪ್ರಸನ್ನನಾಗುತ್ತಾನೆ. ಅದರ ಮೂಲಕ ನನ್ನನ್ನು ಸಾಧನೆಯ ದಾರಿಯಲ್ಲಿ ಮುನ್ನಡೆಸಲಿ ಎನ್ನುವ ಅನುಸಂಧಾನದಲ್ಲಿ ಮಾಡುವ ಯಜ್ಞ. ನೋಡಿ, ನಿಮ್ಮ ಜೀವನದ ಸುಖ ದುಃಖ ಯಾವುದೇ ಇರ್ಬೋದು, ಎಲ್ಲದರ ಪ್ರಥಮ ಬಾಗಿಲು ಇಂದ್ರಿಯಗಳೇ. ಆ ಇಂದ್ರಿಯಗಳನ್ನು ಸಂಯಮದಿಂದ ಕಾಯ್ದುಕೊಳ್ಳದೆ ಹೋದರೆ ಬದುಕು ದುರಂತವಾಗಿಬಿಡುತ್ತೆ. ಇನ್ನೂ ಒಳ್ಳೆಯ ಸಂಗತಿಗಳನ್ನು ಇಂದ್ರಿಯಗಳಲ್ಲಿ ಹೋಮಿಸುವುದು, ಹೋಮಿಸುವುದು ಅಂದರೆ ಸುಡೋದು ಒಂದು ಯಜ್ಞ. ಕಿವಿ ಎನ್ನುವ ಅಗ್ನಿಕುಂಡದಲ್ಲಿ ಭಗವಂತನ ಗುಣಗಾನವೆಂಬ ಹವಿಸ್ಸನ್ನು ಹಾಕೋದು ಅಲ್ವಾ. ನಾವು ಇಟ್ಟಿಗೆಯಲ್ಲಿ ಇಟ್ಟಿಗೆ ಇಟ್ಟಿಗೆಯಲ್ಲಿ ಮಾಡಿದ ಯಜ್ಞಕುಂಡಕ್ಕೆ ಸೀರೆ ಹಾಕ್ತೀವಿ, ಪದಾರ್ಥ ಹಾಕ್ತೀವಿ, ಏನೇನೋ ಪದಾರ್ಥಗಳನ್ನು ಹಾಕ್ತೀವಿ. ಪುರೋಹಿತರು ಹಾಕ್ತಾರಲ್ಲ, ನೋಡಿರ್ತೀರ ಅಲ್ವಾ. ಆದರೆ ಇಲ್ಲಿ ಭಗವಂತ ಎಂಥ ಯಜ್ಞವನ್ನು ಹೇಳ್ತಿದ್ದಾನೆ ನೋಡಿ. ಕಿವಿ ಅನ್ನೋದು ಯಜ್ಞಕುಂಡ, ಇಟ್ಟಿಗೆಯಲ್ಲಿ ಮಾಡಿರೋ ಯಜ್ಞಕುಂಡ ಕಿವಿ. ಆ ಕಿವಿ ಒಳಗಡೆ ಹಾಕುವ ಪದಾರ್ಥ ಹವಿಸು ಹೆಂಗಿರಬೇಕು? ಭಗವಂತನ ಗುಣಗಾನವೇ ಹವಿಸು. ಈಗ ಕಣ್ಣು ಅನ್ನೋದು ಒಂದು ಯಜ್ಞಕುಂಡ, ಅಲ್ಲಿ ಭಗವಂತನ ಪ್ರತೀಕ ಎನ್ನುವ ಹವಿಸ್ಸನ್ನು ಹಾಕಬೇಕು, ಭಗವಂತನನ್ನು ಹಾಕಬೇಕು. ಕಣ್ಣಿಗೆ ನೋಡೋದೆಲ್ಲ ಒಳ್ಳೆಯದಾಗಿರಬೇಕು, ಅಥವಾ ಕೆಟ್ಟದ್ದು ನೋಡಿದ್ರೂ ಅಲ್ಲೂ ಕೂಡ ನಾವು ಎಲ್ಲೂ ವಿಚಲಿತರಾಗದ ಹಾಗೆ ಒಳ್ಳೆಯದನ್ನೇ ಕಾಣಬೇಕು. ಅಂದರೆ ಕಣ್ಣು ಅನ್ನೋ ಯಜ್ಞಕುಂಡಕ್ಕೆ ಭಗವಂತನ ರೂಪವನ್ನು ಹಾಕಬೇಕು, ಕಿವಿ ಅನ್ನೋ ಯಜ್ಞಕುಂಡಕ್ಕೆ ಭಗವಂತನ ಗುಣಗಾನವನ್ನು ಹಾಕಬೇಕು, ಮೂಗು ಎನ್ನುವ ಅಗ್ನಿಕುಂಡದಲ್ಲಿ ಭಗವಂತನಿಗೆ ಅರ್ಪಿತವಾದ ತುಳಸಿ, ಗಂಧ, ಹೀಗೆ ಒಳ್ಳೆಯ ಘಮಘಮ ಸುವಾಸನೆಯನ್ನು ಹಾಕುವುದು. ಹೀಗೆ ಇಂದ್ರಿಯ ವಿಷಯಗಳನ್ನು ಸ್ವೀಕರಿಸುವುದು ಒಂದು ಯಜ್ಞವಾಗುತ್ತೆ. ಇಂದ್ರಿಯ ನಿಗ್ರಹದಂತೆ ಇಂದ್ರಿಯ ಗ್ರಹಣ ಕೂಡ ಒಂದು ಯಜ್ಞ. ಭಗವಂತನ ಚಿಂತನೆಗೆ ಪೂರಕವಾದ ವಿಷಯವನ್ನು ಗ್ರಹಣ ಮಾಡು, ಅಲ್ಲದ ವಿಷಯವನ್ನು ತ್ಯಾಗ ಮಾಡು. ಇದು ಸಾಧನೆಯ ಪ್ರತಿ ಬಹಳ ಪ್ರಮುಖವಾದ ವಿಚಾರ. ಅಂದರೆ ಯಾವುದು ನಿಮ್ಮ ಅಂತರಂಗದ ಉನ್ನತಿಗೆ ಭಗವಂತನ ಚಿಂತನೆಗೆ ಪೂರಕವಾದ ವಿಷಯವನ್ನು ಗ್ರಹಣ ಅಂದರೆ ಗ್ರಾಸ್ಪಿಂಗ್, ಅಂದರೆ ಕಲಿಯೋದು, ಗ್ರಹಿಸೋದು, ಅಥವಾ ಕೇಳಿಸಿಕೊಳ್ಳೋದು, ಅಥವಾ ನಿನ್ನೊಳಗಡೆ ತುಂಬಿಕೊಳ್ಳೋದು, ಅಥವಾ ಗಮನಿಸೋದು, ಇದೆಲ್ಲ ಅರ್ಥ ಗ್ರಹಣ ಅಂದರೆ. ಗ್ರಹಣ ಮಾಡು, ಗ್ರಹಿಸು. ನಿನ್ನ ಅಂತರಂಗವನ್ನು ಶ್ರೀಮಂತಗೊಳಿಸುವ ಭಗವಂತನ ಚಿಂತನೆ ಕಡೆ ಕರ್ಕೊಂಡು ಹೋಗುವ ವಿಚಾರಗಳನ್ನು ಗ್ರಹಿಸು. ನಿನ್ನನ್ನು ಕೆಟ್ಟದ್ರ ಕಡೆ ಕರ್ಕೊಂಡು ಹೋಗುವ ವಿಚಾರಗಳನ್ನು ತ್ಯಾಗ ಮಾಡು. ಅದು ಇನಿಷಿಯಲ್ ಸ್ಟೇಜಲ್ಲೇ ಆಗಬೇಕು. ಮೊದಲು ತಂದುಕೊಂಡ್ಬಿಟ್ಟು ಆಮೇಲೆ ಅವ್ರು ಹೊರಗಡೆ ಕಳಿಸ್ಲಿಕ್ಕಾಗಲ್ಲ.